ನಾನು ಒಂದು ಡೈಲಾಗ್ ಹೇಳ ಉದ್ಘಾಟನೆ ಮಾಡಿ ಮುಗಿಸ್ತೇನೆ ಎಂದು ನಾನು ಈ ಊರಿನ ಕಾಲೇಜಿಗೆ ಕಾಲಿಟ್ಟೆ ಅಂದೇ ನಿನ್ನ ಮೇಲೆ ಕಣ್ಣಿಟ್ಟೆ ಸರೋಜ ಹೊಸಿನ ಹುರಿ ತಿಂ ಯಶಸ್ವಿ ನಿನ್ನ ಯೌವನವನ್ನು ನೂರಾರು ಸಲ ಉಂಡು ತುಂಬಿ ಪಡಬೇಕನ್ನು ಹೆಚ್ಚಿಸಿದ್ದಕ್ಕೂ ನನ್ನ ಛಲ ಯಶಸ್ವಿ ಆಯ್ತಾ ನೀನು ಹೂವಾಗಿ ಹೊಳಗೆ ನಾನು ಆಗಿ ನೂರಾರು ಸಲ ತುಂಬಿಸಿದೆ ನಿನ್ನ ದೇಹವನ್ನು ಎಂಬ ಮಗ್ರನು ನಿನ್ನ ಮನದಲ್ಲಿ ತುಂಬಿ ಮುದ್ದಾಡಿ ಕೈ ಕೈಬಿಟ್ಟು ಹೋಗುವುದೇ ಈ ಕಾಮರಾಜನ ಕಾರುಸ್ತಾನ ಆಲ್ ರೈಟ್ ಇಂದು ನನಗೆ ಅರ್ಥವಾಗಲಾರದು ಸರೋಜ ಒಂದು ವಿರಾಡಿನ ಗರ್ಭ ಹೊತ್ತು ನಿಂತಾಗ